ಸ್ನೇಹಿತರೆ, ರಂಗೋಲಿಗಳು ಸರ್ವದಾ ಶುಭ ಸೂಚಕವಾದ ಚಿಹ್ನೆಗಳು. ಮನೆಯ ಬಾಗಿಲಲ್ಲಿ ರಂಗೋಲಿ ಹಾಕೋದ್ರಿಂದ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ನೇರವಾಗಿ ಮನೆಯನ್ನ ಪ್ರವೇಶಿಸಲಾಗುವುದಿಲ್ಲ. ದೈವ ಸಾನ್ನಿಧ್ಯವಿರುವ ಈ ರಂಗೋಲಿಗಳನ್ನ ಪವಿತ್ರ ಪೂಜಾ ಸ್ಥಳಗಳಲ್ಲಿ, ದೇವರ ಮನೆ ಮುಂದೆ, ತುಳಸಿ ಬೃಂದಾವನದ ಮುಂದೆ ಹಾಕುವುದರಿಂದ ಸದಾಕಾಲ ಸಕಾರಾತ್ಮಕ ಶಕ್ತಿಗಳು ಶುಭ ಫಲಗಳನ್ನು ನೀಡುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಈ ಚಾತುರ್ಮಾಸ್ಯವು ಅಂದರೆ ಅತ್ಯಂತ ಪರ್ವಕಾಲವು ಪುಣ್ಯಕಾಲವೂ ಆಗಿರುವ ಈ ಚಾತುರ್ಮಾಸ್ಯದಲ್ಲಿ ಹೆಚ್ಚಾಗಿ ಹಬ್ಬ ವ್ರತಗಳನ್ನ ಆಚರಿಸಲಾಗುತ್ತದೆ. ಅದರಲ್ಲಿ ರಂಗೋಲಿಗೆ ವಿಶೇಷವಾದ ಸ್ಥಾನವಿದೆ. ರಂಗೋಲಿ ಆರಾಧನೆಗೆ ಶೀಘ್ರ ಫಲಕಾರಿಯಾದ ಫಲಗಳು ದೊರಕುತ್ತವೆ. ಇದನ್ನು ಕ್ರಮವಾಗಿ ಬಿಡದೆ 5 ವರ್ಷಗಳ ಕಾಲ ನೆರವೇರಿಸಿದ್ದಲ್ಲಿ ವ್ರತ ಪೂರ್ಣ ಪ್ರಮಾಣದ ಫಲ ನೀಡುತ್ತದೆ. ಈ ಚಾತುರ್ಮಾಸ್ಯದ ರಂಗೋಲಿಗೆ ಮಂಗಳ ದ್ರವ್ಯಗಳು, ಅರಿಶಿನ, ಕುಂಕುಮ, ಪುಷ್ಪಗಳು, ಪತ್ರಗಳಿಂದ ಅಲಂಕರಿಸಬಹುದು. ಸಾಧ್ಯವಾದಲ್ಲಿ ದೀಪಗಳನ್ನು ಸಹ ಬೆಳಗಿಸಿ 33 ಹೂಗಳಿಂದ ಅರ್ಚಿಸಬಹುದು. ಈ ಚಾತುರ್ಮಾಸ್ಯದ ರಂಗೋಲಿಯಲ್ಲಿ ವಿಶೇಷವಾದ ಚಿಹ್ನೆಗಳನ್ನು ಬಿಡಿಸಲಾಗುತ್ತದೆ. ಅವೇ ಗದಾ ಪದ್ಮ ರಂಗೋಲಿ, ಕೊಳಲು ಸೀತೆಯ ಸೆರಗಿನ ರಂಗೋಲಿ, ತುಳಸಿ ತಟ್ಟೆಯ ರಂಗೋಲಿ, ಸ್ವಸ್ತಿಕ ಚಿಹ್ನೆ, ಶಂಖ ಚಕ್ರ, ಅಷ್ಟದಳ ಪದ್ಮದ ರಂಗೋಲಿ, ವಿಷ್ಣುಪಾದದ ರಂಗೋಲಿ, ತಂತಿ ಬಿರುಸಿನ ರಂಗೋಲಿ, 33 ಪದ್ಮಗಳ ರಂಗೋಲಿ, ತುಳಸಿ ಬೃಂದಾವನದ ರಂಗೋಲಿ, ಶ್ರೀಕೃಷ್ಣನ ತೊಟ್ಟಿಲಿನ ರಂಗೋಲಿ, ಆನೆ ಅಂದರೆ ಗಜರಾಜನ ರಂಗೋಲಿ ಮತ್ತು ಕಾಮಧೇನು ರಂಗೋಲಿ, ದ್ವಾರ ರಂಗೋಲಿ ಮತ್ತು ಗದ್ದುಗೆಯ ರಂಗೋಲಿ. ಈ ರೀತಿಯಾದ ವಿಶೇಷವಾದ ಚಿಹ್ನೆಗಳಿರುವ ರಂಗೋಲಿಯನ್ನ ಬಿಡಿಸಲಾಗುತ್ತದೆ. ಪ್ರತಿಯೊಂದು ರಂಗೋಲಿಗೂ ವಿಶೇಷವಾದ ಅರ್ಥ ಮತ್ತು ವಿವರಣೆ ಇದೆ. ಶುಭ ಸೂಚಕವಾದ ಗದಾ ಪದ್ಮದ ರಂಗೋಲಿ ಉತ್ತಮವಾದ ಭವಿಷ್ಯವನ್ನ ಕರುಣಿಸುತ್ತದೆ ಎಂದು ಹೇಳಲಾಗುತ್ತೆ. ಗದೆ ಮತ್ತು ಪದ್ಮ ಈ ಎರಡು ಶ್ರೀಮನ್ನಾರಾಯಣನ ಕೈಗಳಲ್ಲಿ ಶೋಭಿಸುವ ಶುಭ ಸಂಕೇತಗಳು. ಪದ್ಮ ಎಂದರೆ ಕಮಲ. ಕಮಲವು ಸೃಷ್ಟಿ ಮತ್ತು ಸ್ಥಿತಿಗಳ ಸೂಚಕವಾದರೆ ಗದೆಯು ಲಯದ ಸೂಚಕವಾಗಿದೆ. ಈ ಲೋಕವನ್ನ ಸೃಷ್ಟಿಸಿ ಪಾಲಿಸಿ ಲಯಿಸುವ ಭಗವಂತನ ಪ್ರತೀಕವಾಗಿ ಚಾತುರ್ಮಾಸ್ಯದ ದಿವ್ಯ ದಿನಗಳಂದು ಈ ರಂಗೋಲಿಗಳನ್ನ ಹಾಕಿ ಪೂಜಿಸುವುದರಿಂದ ಲೋಕ ಕಲ್ಯಾಣದ ನಿಮಿತ್ತ ಒಳ್ಳೆಯ ಪೋಷಣೆ ಹಾಗೂ ಕೆಟ್ಟ ಪರಿವರ್ತನೆಗೆ ಕಾರಣ. ಕೊಳಲು ಸೀತೆ ಸೆರಗಿನ ರಂಗೋಲಿ ವಿಶೇಷ ಏನು ಎಂದರೆ, ಕೊಳಲು ಎಂದ ತಕ್ಷಣ ನೆನಪಾಗೋದು ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನು ಮಹಾಭಾರತದ ಯುದ್ಧದ ಆಯೋಜಕನೂ ಕೂಡ ಹೌದು, ಧರ್ಮ ರಕ್ಷಣೆಯ ಸಾರಥಿಯೂ ಕೂಡ ಹೌದು. ಇಲ್ಲಿನ ಅರ್ಥ ಇಷ್ಟೇ, ದ್ರೌಪದಿಯ ವಸ್ತ್ರಾಭರಣದಿಂದಲೂ ಸೀತಾಪಹರಣದಿಂದಲೂ ಭಗವಂತನ ಅವತಾರವು ಧರ್ಮ ರಕ್ಷಣೆಯಾಗಿರುತ್ತದೆ. ಆದ್ದರಿಂದ ಕೊಳಲು ಸೀತೆಯ ಸೆರಗಿನ ಈ ರಂಗೋಲಿಯು ರಾಮಾಯಣ ಮಹಾಭಾರತದ ಪ್ರತೀಕವಾಗಿದೆ.
ತುಳಸಿ ಬೃಂದಾವನ ಎಲ್ಲರಿಗೂ ತಿಳಿದಿರುವ ಹಾಗೆ ದೀರ್ಘ ಸೌಮಂಗಲ್ಯ, ಮನೆಯ ಸಮೃದ್ಧಿಯಾಗಲು ತುಳಸಿ ಬೃಂದಾವನ ರಂಗೋಲಿ ಸರ್ವದಾ ಹಾಕಿ ಪ್ರಾರ್ಥಿಸಬೇಕು. ತುಳಸಿ ತಟ್ಟೆಯ ರಂಗೋಲಿ ಯಾಕೆ, ಏನಿದರ ವಿಶೇಷತೆ ಎಂದರೆ, ಪರಮ ಪವಿತ್ರಳು, ಸರ್ವದಾ ಪೂಜನೀಯಳು, ದಿವ್ಯೌಷಧ ರೂಪದ ತುಳಸಿಯು ಎಲ್ಲ ರೀತಿಯಾದ ವ್ಯಾಧಿ ನಿರೋಧಕ ಔಷಧಿಯ ಸಸ್ಯ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇದರ ಮಹತ್ವವನ್ನು ನಮ್ಮ ಪೂರ್ವಿಕರು ತಿಳಿದಿದ್ದೇ ನಿತ್ಯ ಕಲ್ಯಾಣಿಯಾದ ಈ ಮಾತೆಯು ಮುತ್ತೈದೆತನವನ್ನ ನೀಡಿ ಹರಸುತ್ತಾಳೆ. ಹಾಗಾಗಿ ತುಳಸಿ ಬೃಂದಾವನದ ರಂಗೋಲಿಯು ಅತ್ಯವಶ್ಯಕವಾಗಿ ಹಾಕಬೇಕು. ಪವಿತ್ರ ತೀರ್ಥದ ಜೊತೆಗೆ ತುಳಸಿ ದಳಗಳನ್ನು ಸೇರಿಸಿ ಕೊಡುತ್ತಿದ್ದರು. ಇದರ ಸೇವನೆಯಿಂದ ಸಕಲ ರೋಗಗಳು ದೂರವಾಗಿ ಆರೋಗ್ಯದ ಆನಂದ ಪ್ರಾಪ್ತವಾಗುತ್ತದೆ. ಇದರ ಪ್ರತೀಕವಾಗಿ ತುಳಸಿ ದಳಗಳನ್ನು ಜಾಗೃತವಾಗಿ ಹುಷಾರಾಗಿ ಬಿಡಿಸಿ ತಟ್ಟೆಯಲ್ಲಿ ಸಂಗ್ರಹಿಸಿರುವ ರಂಗೋಲಿ ಬಂದಿದೆ. ಇನ್ನು ಸ್ವಸ್ತಿಕವು ಧಾರ್ಮಿಕ ಚಿಹ್ನೆಯಾಗಿದೆ. ಇದು ನಮ್ಮ ದಿಕ್ಕುಗಳನ್ನ ಸೂಚಿಸುವುದಲ್ಲದೆ ಧರ್ಮ ರಕ್ಷಣೆಯ ಉದ್ದೇಶವನ್ನು ಕೂಡ ಸಾರುತ್ತದೆ. ಸ್ವಸ್ತಿಕದ ಒಂದು ಲಾಂಛನವು ನಿಮ್ಮ ಕಡೆ ಇದ್ದರೆ ಮತ್ತೊಂದು ನಿಮ್ಮ ಎದುರಿನ ದಿಕ್ಕನ್ನ ಸೂಚಿಸುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬಂತೆ ಯಾರು ಧರ್ಮವನ್ನು ರಕ್ಷಿಸುತ್ತಾರೋ ಅವರನ್ನು ಧರ್ಮ ಸದಾ ಕಾಪಾಡುತ್ತದೆ ಎನ್ನುವ ತತ್ವವನ್ನು ಸಾರುವ ಶುಭ ಚಿಂತನಾ ಸೂಚಕ ಚಿಹ್ನೆಯೇ ಸ್ವಸ್ತಿಕದ ರಂಗೋಲಿ. ಶಂಖ ಎಲ್ಲರಿಗೂ ತಿಳಿದಿರುವ ಹಾಗೆ ಶ್ರೀಕೃಷ್ಣ ಪರಮಾತ್ಮನ ಪಾಂಚಜನ್ಯದ ಸಂಕೇತವೇ ಶಂಖ. ಪಂಚಭೂತಗಳ ತತ್ವಗಳನ್ನು ಸಾರುವ, ಪಂಚಸಿದ್ಧಿಗಳ ಆಶಯವನ್ನು ಮೂಡಿಸುವ ಪರಮಶ್ರೇಷ್ಠವಾದ ಧಾರ್ಮಿಕ ಚಿಹ್ನೆಯೇ ಶಂಖ. ಎಲ್ಲೆಲ್ಲಿ ಅಧರ್ಮ ಅನಾಚಾರ ಮನೆ ಮಾಡುತ್ತೋ ಅಲ್ಲಲ್ಲಿ ಶ್ರೀಹರಿಯು ಅವತಾರವನ್ನು ತಾಳಿ ಧರ್ಮ ರಕ್ಷಣೆಯನ್ನು ಮಾಡುತ್ತೇನೆ ಎಂದು ಗೀತೆಯ ಸಾರವನ್ನು ಪ್ರತೀಕಿಸುತ್ತದೆ. ಇದೇ ಶಂಖದ ರಂಗೋಲಿ. ಸದ್ಬುದ್ಧಿ ಸಜ್ಜನಿಕೆಯ ಬಾಳುವೆಯನ್ನು ಸಾಗಿಸಲು ಮೂಲಾಧಾರವಾದ ಧರ್ಮಜ್ಞಾನವನ್ನು ಈ ಶಂಖವು ಪ್ರಸಾದಿಸುತ್ತದೆ. ಶಂಕು ಚಕ್ರ. ಚಕ್ರದ ರಂಗೋಲಿಯು ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಫಲಗಳನ್ನು ನೀಡುವ ಸಂಕೇತ. ಕಾಲಚಕ್ರ, ಶ್ರೀಚಕ್ರ, ಸುದರ್ಶನ ಚಕ್ರ, ನಮ್ಮ ದೇಹದ ಚಕ್ರಗಳು ಇವೆಲ್ಲವನ್ನು ಬಿಂಬಿಸುವ ಪರಮಶ್ರೇಷ್ಠವಾದ ಮಹಾವಿಷ್ಣುವಿನ ಶಕ್ತಿಯ ಆಯುಧವೇ ಚಕ್ರ. ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ನಮ್ಮನ್ನು ಸದಾ ರಕ್ಷಿಸಿ ಆಶಾದಾಯಕ ಭಾವನೆಗಳನ್ನು ಮೂಡಿಸುವ ನಮ್ಮ ದೇಹದಲ್ಲಿ ಸ್ಥಿರವಾಗಿರುವ ಷಟ್ಚಕ್ರದ ಜಾಗೃತಿ ಕರ್ಮಾನುಸಾರ ಫಲಗಳನ್ನು ನೀಡುವ ವಿಶಿಷ್ಟವಾದ ಸಂಕೇತವೇ ಚಕ್ರ. ಅಷ್ಟದಳ ಪದ್ಮದ ರಂಗೋಲಿಯು ಲಕ್ಷ್ಮೀ ಕಟಾಕ್ಷವನ್ನು ಕರುಣಿಸುತ್ತದೆ. ಲಕ್ಷ್ಮೀ ಕಟಾಕ್ಷ ಯಾರಿಗೆ ತಾನೇ ಬೇಡ, ಎಲ್ಲರೂ ಬಯಸುವುದೇ ಲಕ್ಷ್ಮೀ ಕಟಾಕ್ಷ. ಈ ರಂಗೋಲಿಯಲ್ಲಿಯೇ ಸಾಕ್ಷಾತ್ ಶ್ರೀಮನ್ನಾರಾಯಣನ ಹೃದಯ ವಿರಾಜಿತೆ ಜಗನ್ಮಾತೆಯಾದ ಶ್ರೀ ಮಹಾಲಕ್ಷ್ಮಿಯ ದಿವ್ಯ ಸಾನ್ನಿಧ್ಯವಿದೆ ಎಂದು ಅಷ್ಟದ್ರವ್ಯಗಳ ಪ್ರಾಪ್ತಿಗಾಗಿ ಸ್ಥಿರಲಕ್ಷ್ಮಿ ಪ್ರತಿಷ್ಠಾಪನೆಗಾಗಿ ಅಷ್ಟದಳ ಪದ್ಮದ ರಂಗೋಲಿಯನ್ನ ಆರಾಧಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ವಾಸವಾಗಲು ಈ ಶ್ರೇಷ್ಠ ರಂಗೋಲಿಯನ್ನು ಬಿಡಿಸಿ ಪೂಜಿಸಿ. ವಿಷ್ಣು ಪಾದ ಎಂದ ಮೇಲೆ ಅದಕ್ಕೆ ವಿವರಣೆಯೇ ಬೇಡ. ಯಾಕೆಂದ್ರೆ ಪರಮಾತ್ಮ ಶ್ರೀಹರಿಯ ಪರಮ ಪವಿತ್ರವಾದ ಪಾದಗಳನ್ನು ನೋಡುವುದರಿಂದ ಮಾತ್ರ ನಮ್ಮ ಈ ಲೋಕದ ಪಾಪಕರ್ಮಗಳು ನಾಶವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಪರಮಾತ್ಮನನ್ನು ನಾವು ನೋಡುವಾಗ ಮೊದಲು ದೇವರ ಪಾದಗಳನ್ನು ನೋಡಬೇಕು. ಭಗವಂತನ ಪಾದಗಳನ್ನು ನೋಡಿ ನಂತರ ಮೇಲ್ಮುಖವಾಗಿ ದರ್ಶನ ಮಾಡಬೇಕೆಂಬ ನಿಯಮ ಇದೆ. ಭಗವಂತನ ಸಾನ್ನಿಧ್ಯವಿರುವ ಶ್ರೇಷ್ಠವಾದ ದೈವಿಕ ಚಿಹ್ನೆಯಾದ ವಿಷ್ಣು ಪಾದಗಳು ಸಕಲ ದೇವತೆಗಳ ಆದಿವಾಸ ಸ್ಥಾನವಾಗಿದೆ. ವಿಷ್ಣು ಪಾದದ ರಂಗೋಲಿಯಿಂದ ಪಾಪಕರ್ಮಗಳ ಫಲವು ಹೋಗಿ ಪುಣ್ಯಾರ್ಜನೆಯಾಗುತ್ತದೆ. ಇನ್ನು ತಂತಿ ಬಿರುಸಿನ ರಂಗೋಲಿ. ಈ ರಂಗೋಲಿಯಿಂದ ಸದಾಕಾಲ ರಕ್ಷಣೆ ದೊರೆಯುತ್ತದೆ. ಏನಿದರ ವಿಶೇಷತೆ, ಏನು ಈ ತಂತಿ ಬಿರುಸಿನ ರಂಗೋಲಿ ಅಂದ್ರೆ, ಮಹಾಭಾರತದಲ್ಲಿ ಪಾಂಡವರು ಶಕುನಿಯ ಪಗಡೆಗೆ ಸೋತು ಕೌರವರಿಗೆ ತಮ್ಮ ರಾಜ್ಯವನ್ನೆಲ್ಲ ಒಪ್ಪಿಸಿ ಹೋದರು. ಇಲ್ಲಿ ಮೂಲವಾಗಿ ಆದದ್ದು ಅಧರ್ಮ. ಎಲ್ಲಿ ಅಧರ್ಮ ಅನ್ಯಾಯವಿರುತ್ತದೋ ಅದು ಜಾಸ್ತಿ ದಿನ ನೆಲೆಸುವುದಿಲ್ಲ, ಕೊನೆಯಲ್ಲಿ ಗೆಲ್ಲುವುದೇ ನ್ಯಾಯ. ಹಾಗಾಗಿ ಅನ್ಯಾಯಕ್ಕೆ ಜಾಸ್ತಿ ನೆಲೆಯಿಲ್ಲ. ದುರ್ಜನರಿಂದ, ಕೆಟ್ಟ ಜನರಿಂದ ನಾವು ಸದಾ ದೂರವಿರಬೇಕು. ಆದ್ದರಿಂದಲೇ ತಂತಿ ಬಿರುಸುಗಳು ರಕ್ಷಣೆಯ ಸ್ವರೂಪವಾಗಿದೆ. ರಕ್ಷಣೆ ಎಂದರೆ ಯಾವ ರೀತಿ ಅಂದ್ರೆ, ಮಗುವನ್ನ ಗರ್ಭದಲ್ಲಿ ರಕ್ಷಿಸುವಂತೆ ಸರ್ವ ಸಮರ್ಥವಾಗಿರುವುದೇ ತಂತಿ ಬಿರುಸಿನ ರಂಗೋಲಿ. ಇದು ಒಂದು ರೀತಿಯ ರಕ್ಷಾ ಕವಚ, ಸರ್ವದಾ ರಕ್ಷಣೆಯನ್ನು ದೊರಕಿಸುತ್ತದೆ. 33 ಪದ್ಮಗಳ ರಂಗೋಲಿ ಅಂದರೆ ದ್ರವ್ಯ ಲಾಭ, ಲಕ್ಷ್ಮೀ ಪ್ರಾಪ್ತಿ ಕರುಣಿಸುವ ಈ ಶುಭ ರಂಗೋಲಿಯು ಸರ್ವ ದೈವಗಳ ಸನ್ನಿಧಾನವಾಗಿದೆ. 33 ಪದ್ಮಗಳ ರಂಗೋಲಿಯಲ್ಲಿ ದ್ವಾದಶ ಆದಿತ್ಯರು, ಏಕಾದಶ ರುದ್ರರು, ಅಷ್ಟವಸುಗಳು, ಪ್ರಜಾಪತಿ ಮತ್ತು ವಷಟ್ಕಾರರು ಇವರೇ 33 ದೇವತೆಗಳನ್ನು ಪ್ರತಿನಿಧಿಸುವ 33 ಪದ್ಮಗಳ ರಂಗೋಲಿಯು ದೈವ ಸಾಯುಜ್ಯದ ನೆಲೆಯಾಗಿದೆ. ಅಲ್ಲದೆ 3 + 3 ಕೂಡಿದರೆ 6 ಶುಕ್ರಗ್ರಹದ ಸಂಕೇತವಾಗಿದ್ದು, ಶುಕ್ರ ಲಕ್ಷ್ಮೀ ಕಟಾಕ್ಷವನ್ನು ಕರುಣಿಸುವ ಸ್ವಾಮಿ. ಹಾಗಾಗಿ ಯಾವುದೇ ರೀತಿಯಾದ ದ್ರವ್ಯ ಲಾಭಗಳಿಗೆ ಈ 33 ಪದ್ಮಗಳ ರಂಗೋಲಿಯನ್ನು ಹಾಕಿ ಪೂಜಿಸಬೇಕು. ಶ್ರೀಕೃಷ್ಣನ ತೊಟ್ಟಿಲಿನ ರಂಗೋಲಿ ಹಾಕೋದ್ರಿಂದ ವಂಶಾಭಿವೃದ್ಧಿ ಆಗುತ್ತೆ. ಪುಟ್ಟ ಮಕ್ಕಳನ್ನ ನೋಡಿದಾಗ ನೆನಪಾಗೋದೇ ಅಂಬೆಗಾಲಿನ ಶ್ರೀಕೃಷ್ಣ. ಈತ ಸರ್ವ ಜನರಿಗೂ ಪರಮಪ್ರಿಯವಾದ ಮಗು. ಹಾಗಾಗಿ ಶ್ರೀಕೃಷ್ಣನ ತೊಟ್ಟಿಲಿನ ಪೂಜಿಸುವುದು ವಾಡಿಕೆ. ಇದರಿಂದ ನಮ್ಮ ಕುಟುಂಬವು ಸುಭಿಕ್ಷವಾಗಿದ್ದು ವಂಶಾಭಿವೃದ್ಧಿಯಾಗುತ್ತೆ. ಮಕ್ಕಳು ಆರೋಗ್ಯವಾಗಿ ಒಳ್ಳೆಯ ಗುಣಗಳಿಂದ ಸಜ್ಜನಿಕೆಯಿಂದ ಬೆಳೆಯುತ್ತಾರೆ. ಮನೆಯ ಮಕ್ಕಳು ಉತ್ತಮವಾದ ಚಟುವಟಿಕೆಗಳಲ್ಲಿ ಇದ್ದು ಶ್ರೇಯಸ್ಸು, ಯಶಸ್ಸು, ಗೌರವವನ್ನ ಗಳಿಸುತ್ತಾರೆ, ವಂಶಾಭಿವೃದ್ಧಿಯಾಗುತ್ತೆ. ಹಾಗಾಗಿ ಶ್ರೀಕೃಷ್ಣನ ತೊಟ್ಟಿಲನ್ನು ಸಹ ಹಾಕಬೇಕು.
ಇನ್ನು ಗಜರಾಜನ ರಂಗೋಲಿ. ಗಜರಾಜನ ರಂಗೋಲಿಯಿಂದ ನೀವು ಯೋಗಕಾರರಾಗುತ್ತೀರಿ. ಏನಿದರ ಅರ್ಥ ಅಂದ್ರೆ ಆನೆಯನ್ನ ಗಜರಾಜ ಎಂದು ಕರೀತಾರೆ. ಅಷ್ಟೇ ಅಲ್ಲದೆ ಈತ ಯೋಗರಾಜನು ಕೂಡ ಹೌದು. ಗಜವೀಕ್ಷಣೆಯು ಶುಭ ಶಕುನ ಮಾತ್ರ ಅಲ್ಲ, ಉತ್ತಮ ಅಧಿಕಾರ ಪದವಿ ನೀಡುವ ದೈವಿಕ ಚಿಹ್ನೆ ಗಜರಾಜನ ರಂಗೋಲಿ. ಇಂದ್ರನ ಬಳಿ ಐರಾವತ ಇರುವುದರಿಂದಲೇ ಇಂದ್ರನಿಗೆ ಪ್ರತಿಷ್ಠೆ ಹೆಚ್ಚಾಗಿರುವುದು. ಆದ್ದರಿಂದ ನಮಗೆ ಒದಗುವ ಶುಭ ಯೋಗಗಳ ಫಲಗಳನ್ನು ನಿರಾಯಾಸವಾಗಿ ಪೂರ್ಣ ಪ್ರಮಾಣದಲ್ಲಿ ನಮಗೆ ಸಿಗುವಂತೆ ಮಾಡುವುದು ಗಜರಾಜ. ಹಾಗಾಗಿ ಗಜರಾಜನ ರಂಗೋಲಿಯನ್ನು ಸಹ ಬಿಡಿಸಬೇಕು. ಕಾಮಧೇನು ರಂಗೋಲಿ ಅಂದ್ರೆ ಗೋಮಾತೆ ಸಕಲ ದೇವತೆಗಳ ಸಾನ್ನಿಧ್ಯ ಇರುವ ಸಮೃದ್ಧಿಯ ಸಂಕೇತ. ಗೋಪೂಜೆ ಮಾಡೋದ್ರಿಂದ ಕೋಟಿ ಪುಣ್ಯಗಳು ಬರುತ್ತದೆ. ಶಾಂತಿ, ಸುಖ, ನೆಮ್ಮದಿಗಳನ್ನು ನೀಡುವ ಆಕಳು ಕರು ಇರುವಂತಹ ಈ ಕಾಮಧೇನು ರಂಗೋಲಿಯಿಂದ ಸುಖ, ಶಾಂತಿ, ನೆಮ್ಮದಿಯ ಭಾವನೆಗಳು ಸದಾ ಕಾಲ ಸಿಗುತ್ತವೆ. ಮನೆಯಲ್ಲಿ ಅನ್ನಪೂರ್ಣೇಶ್ವರಿಯ ರೂಪದಲ್ಲಿ ಸದಾ ನೆಲೆಸಿ ಅಕ್ಷಯ ದ್ರವ್ಯವನ್ನು ಕರುಣಿಸುವಳೇ ಕಾಮಧೇನು.
ದ್ವಾರ ರಂಗೋಲಿ. ಇದರ ಅರ್ಥ ಸ್ವರ್ಗದ ದ್ವಾರದ ರಂಗೋಲಿಯು ಪರಮ ದುರ್ಲಭವಾದ ಮೋಕ್ಷವನ್ನು ಕರುಣಿಸಿ ಮುಕ್ತಿ ನೀಡುತ್ತದೆ. ಮನುಷ್ಯನ ಸಕಲ ಪುಣ್ಯ ಕರ್ಮಗಳಿಂದ ಅವಲಂಬಿತವಾಗಿ ಆತನಿಗೆ ಪರಮ ಶ್ರೇಯಸ್ಕರವಾದ ಪರಮ ದುರ್ಲಭವಾದ ಮುಕ್ತಿಯು ದೊರೆಯುತ್ತದೆ. ಇಹಲೋಕದ ಸಕಲ ಕಾಮನೆಗಳು ಇದರ ಮುಂದೆ ಶೂನ್ಯವೆಂದೇ ಭಾಸವಾಗುತ್ತದೆ. ಇದು ಸುಲಭ ಸಾಧ್ಯವಿಲ್ಲದಿದ್ದರೂ ಇದರ ಪ್ರಯತ್ನದಲ್ಲಿ ದ್ವಾರ ರಂಗೋಲಿಯು ಪೂರ್ಣ ಸಹಕಾರಿಯಾಗಿದೆ. ಇದು ಸ್ವರ್ಗದ ಬಾಗಿಲು ಎಂದು ಪರಿಗಣಿಸಲಾಗಿದೆ. ಮುಕ್ತ ಮನಸ್ಸಿನ ನಿರ್ಮಲ ಭಕ್ತಿಯಿಂದ ಈ ಪೂಜಾ ರಂಗೋಲಿಯನ್ನು ಆರಾಧಿಸಿದ್ದಲ್ಲಿ ಮುಕ್ತಿ ಮಾರ್ಗದ ಪಥಕ್ಕೆ ನೀವು ಪ್ರವೃತ್ತರಾಗಿದ್ದೀರೆಂಬುದು ಸತ್ಯ. ಮತ್ತು ಪೀಠದ ರಂಗೋಲಿ. ಈ ಪೀಠದ ರಂಗೋಲಿಯಿಂದ ಅಧಿಕಾರ ಪ್ರಾಪ್ತಿಯಾಗುತ್ತದೆ. ಧನ, ಕನಕ, ವಸ್ತು, ವಾಹನಾದಿಯಾಗಿ ಸಕಲ ವಿಧ ಅಷ್ಟೈಶ್ವರ್ಯಗಳು ಲಭಿಸುವುದು ಅಧಿಕಾರದ ಬಲದಿಂದಲೇ. ಈ ಪೀಠದ ರಂಗೋಲಿಯಲ್ಲಿರುವ ಆಸನವು ಸಾಮಾನ್ಯವಾದದ್ದಲ್ಲ. ಇದು ಶ್ರೀಕೃಷ್ಣನ ಗದ್ದುಗೆ, ಧರ್ಮರಕ್ಷಣೆಯ ಜಾಗೃತ ರೂಪ. ಒಟ್ಟಾರೆ ಈ ಶುಭ ಸೂಚಕವಾದ ಚಾತುರ್ಮಾಸ್ಯದ ರಂಗೋಲಿಗಳ ಅರ್ಥಗಳನ್ನು ತಿಳಿದು ಬಿಡಿಸಿ ಪೂಜಿಸಿ ಪರಮಾತ್ಮನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರಿ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.